हाँ, दो मीटर दोनों। मैं हॉस्पिटल में न्यूज़ बना रहा।
ನಿಮ್ಮ ಹೆಸರು?
ನನ್ನ ಹೆಸರು ಸಬ್ಜಲ್ಲಿ ಅಂತಂದು.
ಹೌದಾ, ಏನು ಸರ್ ಆಸ್ಪತ್ರೆಗೆ ಬಂದ್ರೆ ಏನು ವಿಶೇಷ?
ಆಸ್ಪತ್ರೆ ಏನಿಲ್ಲ, ಮಂತಲ್ಲಿ ಬಿ ನಾಯಿ ಕಡ್ದಿದ್ದು ಮಗಳಿಗೆ, ಅದ್ರ ಸಲಹೆಗೆ ಬಂದಿದ್ವಿ.
ಹ್ಮ್. ನಿಮ್ಮ ಮಗಳ ಹೆಸರು ಏನು?
ಐಶಾ.
ನಿಮ್ಮದು ಯಾವ ಊರು ಸರ್?
ಮಾನ್ವಿ.
ಮಾನ್ವಿ ಅಂದ್ರೆ ಎಷ್ಟು ಗಂಟೆಗೆ ಆಯ್ತು ಸರ್ ಘಟನೆ ಇದು?
ಬೆಳಗ್ಗೆ ಹನ್ ಹತ್ತು ಗಂಟೆ ಹತ್ತುವರೆಗೆ ಆಗೈತೆ ಸರ್ ಇದು.
ಹೌದು ಸರ್, ಏನು ಎ- ಎಷ್ಟಿದು ಸರ್ ನಾಯಿ?
ಒಂದೇ ನಾಯಿ, ಅದು ಸ್ವಲ್ಪ ಹುಚ್ಚಾಗಿದ್ದೈತೆ, ಹಿಂಗೈತೆ.
ಹ್ಮ್. ಹ್ಮ್ ಹ್ಮ್.
ಅದು ಬರಕಲಾಗ ನಾನು ನನ್ನ ಮಗಳು ಒಳಗೆ ಹೋಗಿ ಸ್ಕೂಲಿಂದ ಹೊರಗೆ ಹೋಗಿ ಬರಕತ್ತಿದ್ ಕಡೆಗೆ, ಆ ಮನೆಗೆ ಬರಕತ್ತಿದ್ಲು ಅಲ್ಲಿ, ಅಲ್ಲೇ ಪಕ್ಕದಾಗೈತೆ, ಅಲ್ಲೇ ಸ್ಕೂಲ್ ಐತೆ.
ಹ್ಮ್. ಹ್ಮ್. ಹ್ಮ್.
ಅಲ್ಲಿಂದ ಬರಕಲಾಗ ಏನಾಯ್ತಂದ್ರೆ, ಇದು ಬೀದಿ ನಾಯಿ ಒಂದು ಹುಚ್ಚು ನಾಯಿ ಇದ್ದಂಗೆ ಐತೆ ಅದು.
ಹ್ಮ್.
ಅದು ಸೀದಾ ಬಂದು ಮಗಳಿಗೆ ಕಡ್ದೈತೆ.
ಅದ್ರಲ್ಲಿ ಮಾನ್ವಿಲಿ ಜಾಸ್ತಿ ಆಗಿದಾವೆ ನಾಯಿಗಳ ಹಾವಳಿ.
ಹೌದು, ನಾಯಿಗಳೇ ಜಾಸ್ತಿ ಆಗೈತೆ.
ಮತ್ತೆ ಇವಾಗ ಹೆಂಗ್ ಸರ್ ನಿಮಗೆ ಏನಂದ್ರೆ ಡಾಕ್ಟರ್?
ಇದರಿಂದ ಎರಡು ಮೂರು ಸಲ ನಮ್ಮ ಮುನ್ಸಿಪಾಲ್ಟಿಗೆ ಕಂಪ್ಲೇಂಟ್ ಕೊಟ್ಟರೆ ನಾ ಯಾರು ಏನು ರಿಸೀವ್ ಮಾಡಂಗಿಲ್ಲ ಸರ್.
ಹ್ಮ್. ಎಲ್ಲಿ ಇವಾಗ ಮತ್ತೆ ಈಗ ಏನು ಡಾಕ್ಟರ್ ಏನಂದ್ರೆ ಸರ್ ನಿಮ್ಮ ಮಗಳು?
ಡಾಕ್ಟರ್ ಏನಂದ್ರೆ ಇವಾಗ ಇಂಜೆಕ್ಷನ್ ಮಾಡ್ಸಾರ ಇವಾಗ, ಅದು ಐದು ದಿವಸ ಕೊಟ್ಟಾರೆ, ಇನ್ನು ಐದು ದಿವಸ.
ಹ್ಮ್. ಹ್ಮ್.
ಆದರೆ ಇಂಜೆಕ್ಷನ್ ತಗೊಳೋದಕ್ಕಿಂತ ಆ ಹುಡುಗಿ ನೋವು ಭಾಳ ಆಗೈತೆ. ಯಾಕಂದ್ರೆ ಒಂದೇ ತಲ್ಯದಲ್ಲಿ ನಾವು ಸೂಜಿ ಚುಚ್ಚೋದು ನೋಡಿದ್ರೆ ನನಗೆ ನೋವು ಅಳು ಬರ್ತಾವೆ ಹುಡುಗರು ನೋಡಿದ್ರೆ.
ಹ್ಮ್.
ಆ ರೀತಿ ನೋಡಿದ್ರೆ ನಾಯಿಗೆ ಅವರು ಮುನ್ಸಿಪಾಲ್ಟಿ ಅವರು ಏನು ಮಾಡಂಗಿಲ್ಲ, ಏನಿಲ್ಲ. ಅವ್ರದ್ದು ಯಾರು ಸಂಬಂಧಕ್ಕೆ ಪಟ್ಟದ ಅವ್ರನ್ನ ಏನು ಇದನ್ನೇ ಇಲ್ಲ, ಇದಕ್ಕೆ ರೆಸ್ಪಾಂಡ್ ಇಲ್ಲ.
ಮತ್ತೆ ಏನಾರು ಅನಾಹುತ ಯಾರು ಸರ್ ಜವಾಬ್ದಾರಿ ಮಕ್ಳಿಗೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ?
ಮಕ್ಕಳಿಗೆ ಏನು ಜವಾಬ್ದಾರಿ ಸರ್? ಅವರು ಕೆಲಸ ಮಾಡೋದೇ ತಮ್ಮದು ಕೆಲಸ ತಾವು ಮರ್ತ್ಬಿಟ್ಟಾರ ಅವರು.
ಯಾರು?
ಮುನ್ಸಿಪಾಲ್ಟಿ ಆಗಲಿ, ಯಾರು ಬೀದಿ ಇದ್ರಾಗ ಆಗಲಿ, ಎಲ್ಲರೂ ಮರ್ತು ವ್ಯವಹಾರ ಮಾಡ್ಕತ್ತಾರ ಅವರು.
ಹ್ಮ್. ಮತ್ತೆ ಹಿಂಗಾದ್ರೆ ಹೆಂಗ್ ಸರ್? ಮತ್ತೆ ಏನಾದ್ರು ಅನಾಹುತ ಆದ್ರೆ ಹೆಂಗ ಮಕ್ಕಳು ಎಲ್ಲ ತಿಂದಾಕ್ತೀರಿ, ಏನು ಮಾಡಿದ್ರೆ ಹೆಂಗ್ ಸರ್?
ಏನಿಲ್ಲ ಸರ್, ಅವ್ರಿಗೆ ಎಷ್ಟೋ ಸಲ ಹೇಳಿದ್ರೆ ಅವ್ರು ಏನು ರೆಸ್ಪಾಂಡ್ ಕೊಡಂಗಿಲ್ಲ ನಮಗೆ.
ಹ್ಮ್.
ನಾವು ಹೋಗಿ ಹೇಳೋದೇನಿಲ್ಲ. ನಮ್ ನೋಡಿ ಈ ಮಗಳು ನೋಡಿ ಇವಾಗ ನಗು ಅಳು ಬರೋದು ನೋಡಿದ್ರೆ ಆ ಮುನ್ಸಿಪಾಲ್ಟಿಯಾಗ ಯಾರ್ಯಾರು ಇರ್ತಾರೋ ಅವ್ರಿಗೆ ಹೋಗಿ ಹೊಡೆದಷ್ಟೇ ಕೆಪಾಸಿಟಿ ಬಂದ್ಬಿಟ್ಟು ಅಷ್ಟೇ ಇಲ್ಲ.
ಹ್ಮ್ ಹ್ಮ್ ಹ್ಮ್. ಈಗೆಲ್ಲ ಇದಕ್ಕೆಲ್ಲ ಅವರೇ ಹೊಣೆಗಾರರು.
ಇವಾಗ ಏನು ಟಾರ್ಚರ್ ಹೊಣೆಗಾರ ಅವರೇ ಸರ್. ಯಾಕಂದ್ರೆ ಆ ವಾರ್ಡಿನ ಸಂಬಂಧಪಟ್ಟವ್ರು ಯಾರ್ಯಾರು ಇದಾರ ಅದಕ್ಕೆ ಆ ಹೊಣೆಗಾರ ಅವರೇ ಆಗ್ತಾರೆ ಸರ್.
ಹ್ಮ್.
ಯಾಕಂದ್ರೆ ಐದು ವರ್ಷ ಆಳೋದ್ಕಿಂತಲ್ಲ ಅದನ್ನ ನೋಡಿ ಜವಾಬ್ದಾರಿ ಮುಗಿಸ್ಕೊಂಡು ಹೋದ್ರೆ ಅದು ಕರೆಕ್ಟ್ ಸರ್.
ಐದು ವರ್ಷ ಅಂದ್ರೆ ಮತ್ತೆ ಸರ್ಕಾರ ಏನ್ ಮಾಡ್ತಾ ಇದೆ ಇಲ್ಲಿ? ಶಾಸಕರು ಏನ್ ಮಾಡ್ತಾ ಇದಾರೆ?
ಶಾಸಕರು ಆರಾಮ ಇದಾರೆ ಸರ್ ತಮ್ಮ ತಮ್ಮ ಜಾಗದಾಗ.
ಹ್ಮ್.
ಇವಾಗ ಏನೈತೆ, ಶಾಸಕರು ಏನ ಕೆಲಸ ಇದ್ರೆ ಬರ್ತಾರೆ ಶಾಸಕರೆಲ್ಲರೂ.
ಮತ್ತೆ ಇಲ್ಲಿ ಮಕ್ಕಳು ಇದೇ ರೀತಿ ಆದ್ರೆ ಮತ್ತೆ ಏನೋ ಅನಾಹುತ ಹೆಂಗ್ರಿ ಮತ್ತೆ?
ಅವ್ರ ಅಂತಾರೆ ಏನಂತಾರೆ ಸರ್ ಅವರು, ಅವ್ರು ಏನ್ ಬಂದ್ ಮಾಡ್ತಾರೆ ಅವರು ಬರ್ತಾರ, ಬ ಹೋಗ್ತಾ ಆಗ್- ಆ ಎಲ್ಲ ಕ್ಲಿಯರ್ ಆಗ್ತದಂತ ಹೇಳ್ತಾರ, ಮತ್ತೆ ಹೋಗ್ಬಿಡ್ತಾರೆ ಯಾರೇ ಆಗ್ಲಿ ಸರ್.
ಹ್ಮ್. ಯಾರು ಸರ್?
ಅದಕ್ಕೆ ಇವಾಗ ಸಂಬಂಧಪಟ್ಟವ್ರು ಯಾರಾಗ್ಲಿ, ಇವಾಗ ಅವ್ರ ಹೆಸರು ಹೇಳಿ ಎಲ್ಲರೂ ಹೆಸರು ಹೇಳೋದು ಇದಿಲ್ಲ, ಅನುಮತಿ ಇಲ್ಲ ನಮ್ಗೆ ಇವಾಗ.
ಹ್ಮ್ ಮತ್ತೆ ಹಿಂಗಾದ್ರೆ ಹೆಂಗ್ ಸರ್ ಮತ್ತೆ ಮಾನ್ವಿನ ಅದು ಸುಧಾರಣೆ ಮಾಡೋದು ಯಾವಾಗ?
ಇವಾಗ ಸುಧಾರಣೆ ಏನೇ ಸರ್, ಅವ್ರು ಬರಬೇಕು, ವಾರ್ಡಿಗೆ ಏನೈತೆ ಏನೈತೆ ಎಲ್ಲ ನೋಡ್ಬೇಕು.
ಹ್ಮ್.
ಅವಾಗ ವಾರ್ಡಿಗೆ ನೋಡಿಲ್ಲ ಅಂದ್ರೆ ಏನು ಇದನ್ನೇ ಇಲ್ಲ ಸರ್ ಅವ್ರಿಗೆ.
ಹ್ಮ್.
ಬ ಆ ತಮ್ಮ ಕೆಲಸ ಮುಗೀತಲ್ಲ ಖಲಾಸ್, ತಮ್ಮ ಜಾಗದಾಗ ತಮ್ಮ ಸೇಫ್ಟಿ ಇರ್ತಾರೆ ಸಾಕು.
ಅಂದ್ರೆ ಯಾರು ಸತ್ರು ಪರವಾಗಿಲ್ಲ ಈ ಸರ್ಕಾರಕ್ಕೆ.
ಯಾರು ಸತ್ರು ಅವ್ರಿಗೆ ಏನಂತ ಸರ್ ಅವರು, ಅವ್ರಿಗೆ ಏನಿಲ್ಲ, ಅವ್ರ ಚಂಬರ್ ಮೇಲೆ ಗಟ್ಟಿ ಕುಂತಿರಲ್ಲ ಸಾಕು.
ಹ್ಮ್. ಹ್ಮ್.